ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವ ನಿಮಗೆ ನನ್ನ ನಮಸ್ಕಾರ. ಮೇಷರಾಶಿಯಲ್ಲಿ ಒಂದು ಪಾದ ಹಾಗೂ ವೃಷಭ ರಾಶಿಯಲ್ಲಿ ಮೂರು ಪಾದಗಳನ್ನು ಹೊಂದಿರುವ ಕೃತಿಕಾ ನಕ್ಷತ್ರ ಸೂರ್ಯನ ಆಧಿಪತ್ಯಕ್ಕೆ ಒಳಪಟ್ಟಿರುತ್ತದೆ. ಬೆಳಿಗ್ಗೆ ಏಳುವಾಗ ಆ ದಿನ ಪೂರ್ತಿ ಒಳ್ಳೆಯದಾಗಲಿ ಎಂದು ಎಲ್ಲರೂ ಬಯಸುತ್ತಾರೆ. ಕೆಲವರು ದೇವರಿಗೆ ಕೈ ಮುಗಿದು ಈ ದಿನ ಶುಭವಾಗಲಿ ಎಂದು, ಮಾಡಲು ಹೊರಟಿರುವ ಕಾರ್ಯದಲ್ಲಿ ಜಯ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಆದರೆ ಎಲ್ಲ ದಿನಗಳು ನಮಗೆ ಒಳ್ಳೆಯ ದಿನಗಳೇ ಆಗಿರುವುದಿಲ್ಲ. ಕೆಲವೊಂದು ಶುಭ ದಿನಗಳಾಗಿದ್ದರೆ ಕೆಲವೊಂದು ಅಶುಭ ದಿನಗಳಾಗಿರುತ್ತವೆ, ಏರುಪೇರುಗಳಿರುತ್ತವೆ. ಆದರೆ ನಿಮ್ಮ ಮನೆಯಲ್ಲಿರುವ ಕ್ಯಾಲೆಂಡರ್ನಲ್ಲಿ ನಮೂದಿಸಿರುವ ನಕ್ಷತ್ರ ನೋಡಿಕೊಂಡು ಆ ದಿನ ನಿಮಗೆ ಶುಭವೋ ಅಶುಭವೋ ಅಥವಾ ಅದೃಷ್ಟವೋ ದುರಾದೃಷ್ಟವೋ ಎಂದು ನೀವೇ ತಿಳಿದುಕೊಳ್ಳಬಹುದು. ಅದು ಹೇಗೆ ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಕೃತಿಕಾ ನಕ್ಷತ್ರದವರಾದ ನಿಮಗೆ ಕೆಲವೊಂದು ನಕ್ಷತ್ರಗಳು ಶುಭ ನಕ್ಷತ್ರಗಳಾಗಿದ್ದು ಆ ನಕ್ಷತ್ರ ಇರುವ ದಿನ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಜಯವಾಗುವುದು, ಮನಸ್ಸಿಗೆ ಹಿತ ಎನಿಸುವುದು, ನೆಮ್ಮದಿ ಇರುವುದು, ಖುಷಿ ಇರುವುದು. ಕೆಲವು ಅದೃಷ್ಟದ ನಕ್ಷತ್ರಗಳಲ್ಲಿ ಶುಭ ಸುದ್ದಿಗಳು ಬರುವವು, ಗೌರವ ಸಿಗುವುದು, ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುವುದು, ಕೆಲವೊಮ್ಮೆ ನೀವು ಬಯಸಿದ ವಸ್ತು ಸಹ ಸಿಗುವುದು. ಹಾಗೆಯೇ ನಿಮ್ಮ ನಕ್ಷತ್ರಕ್ಕೆ ದುರದೃಷ್ಟಕರವಾದ ಅಥವಾ ಅಶುಭ ನಕ್ಷತ್ರಗಳು ಇರುವಾಗ ಆ ದಿನ ಚಿಂತೆ, ವ್ಯಥೆ, ಕಿರಿಕಿರಿ, ಕೆಲವೊಮ್ಮೆ ಅವಮಾನ, ಭಯ ಅಥವಾ ಆಪತ್ತು, ಅಪಘಾತಗಳು ಆಗುವ ಸಂಭವವಿರುತ್ತದೆ. ಈಗ ಮದುವೆ ಆಗುವಾಗ ಕೂಡ ತಮ್ಮ ಜನ್ಮ ನಕ್ಷತ್ರಕ್ಕೆ ಅದೃಷ್ಟ ತರುವ ನಕ್ಷತ್ರ ಬಂದ ದಿನವೇ ಮದುವೆ ಆಗುತ್ತಾರೆ. ಗೃಹ ಪ್ರವೇಶವನ್ನು ಕೂಡ ಮನೆಯ ಯಜಮಾನನ ನಕ್ಷತ್ರಕ್ಕೆ ಶುಭವಾದ ನಕ್ಷತ್ರ ಬಂದಿರುವ ದಿನವೇ ಮಾಡುವುದು ಉತ್ತಮ. ಅಥವಾ ಶುಭ ಕಾರ್ಯ ಅಥವಾ ಪ್ರಮುಖ ಕಾರ್ಯವನ್ನು ಶುಭ ನಕ್ಷತ್ರದಲ್ಲೇ ಮಾಡುವುದು ಕೂಡ ಉತ್ತಮ. ಇಂಟರ್ವ್ಯೂಗೆ ಹೋಗುವುದಿರ್ಬೋದು, ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡುವುದಿರ್ಬೋದು, ಫಂಕ್ಷನ್ಗೆ ಹೋಗುವುದಿರ್ಬೋದು, ಕಾಂಪಿಟಿಷನ್ಗೆ ಹೋಗ್ಬೋ ಹೋಗುವುದಿರ್ಬೋದು, ಹಾಗೆ ಈ ಎಲ್ಲ ಪ್ರಮುಖ ಕಾರ್ಯಗಳನ್ನು ಶುಭ ನಕ್ಷತ್ರಗಳು ಇರುವ ದಿನವೇ ಮಾಡುವುದು ಉತ್ತಮ. ಹಾಗೆಯೇ ಅಶುಭ ನಕ್ಷತ್ರಗಳು ಬಂದಾಗ ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸುವುದು ಕೂಡ ಅಗತ್ಯ. ನೀವು ಪ್ರತಿ ನಕ್ಷತ್ರವನ್ನು ದಿನನಿತ್ಯ ಗಮನಿಸುತ್ತಾ ಬಂದರೆ ನಿಮಗೆ ಕೆಲವೇ ತಿಂಗಳುಗಳಲ್ಲಿ ಗೊತ್ತಾಗುತ್ತದೆ ನಾನು ಹೇಳಿರುವ ಈ ವಿಷಯ ಎಷ್ಟು ಸತ್ಯ ಎಂಬುದು. ಕ್ಯಾಲೆಂಡರ್ನಲ್ಲಿರುವ ನಕ್ಷತ್ರದ ಜೊತೆಗೆ ಅದು ಶುರುವಾಗುವ ಹಾಗೂ ಅಂತ್ಯವಾಗುವ ಸಮಯವನ್ನು ಕೂಡ ನಮೂದಿಸಿರ್ತಾರೆ. ಆ ದಿನದ ನಕ್ಷತ್ರ ಅಂದರೆ ಚಂದ್ರ ಸಂಚರಿಸುವ ನಕ್ಷತ್ರ. ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಅವುಗಳಲ್ಲಿ ಯಾವುವು ಶುಭ ಹಾಗೂ ಯಾವುವು ಅಶುಭ ಎನ್ನುವುದನ್ನು ಈ ಕೋಷ್ಟಕದ ಮೂಲಕ ನೋಡೋಣ.
ಜನ್ಮ ನಕ್ಷತ್ರವಾದ ಕೃತಿಕಾ ನಕ್ಷತ್ರ ಇದು ನಿಮ್ಮ ಜನ್ಮತಾರೆ. ಕೃತಿಕಾ ನಕ್ಷತ್ರದ ಜೊತೆಗೆ ಉತ್ತರ ಹಾಗೂ ಉತ್ತರಾಷಾಢ ನಕ್ಷತ್ರಗಳು ಕೂಡ ನಿಮ್ಮ ಜನ್ಮತಾರೆ. ಈ ಜನ್ಮತಾರೆ ಇರುವ ದಿನ ಹೆಚ್ಚಿನ ಅನುಕೂಲವಿರುವುದಿಲ್ಲ, ಆದರೂ ತೊಂದರೆಗಳು ಉಂಟಾಗುವುದಿಲ್ಲ. ಸಾಮಾನ್ಯ ಫಲ ಎಂದು ಹೇಳ್ಬೋದು. ಯಾವುದೇ ಹೊಸ ಕಾರ್ಯವನ್ನು ಮಾಡದಿರುವುದೇ ಉತ್ತಮ ಅಂತ ಹೇಳ್ಬೋದು. ಇನ್ನು ಎರಡನೇ ನಕ್ಷತ್ರ ರೋಹಿಣಿ ನಕ್ಷತ್ರ, ಇದು ನಿಮ್ಮ ಸಂಪತ್ತಾರೆ. ರೋಹಿಣಿ ನಕ್ಷತ್ರದ ಜೊತೆಗೆ ಹಸ್ತ ಹಾಗೂ ಶ್ರವಣ ನಕ್ಷತ್ರಗಳು ಕೂಡ ನಿಮ್ಮ ಸಂಪತ್ತಾರೆ. ಈ ನಕ್ಷತ್ರಗಳು ಇರುವ ದಿನ ನಿಮಗೆ ಅನುಕೂಲಕರವಾಗಿರುವುದು. ಹಣ ಬರುವುದಿದ್ದರೆ ಹಣದ ವ್ಯವಹಾರಗಳಿಗೆ, ಆಭರಣ, ವಸ್ತ್ರ, ವಾಹನ ಖರೀದಿಗೆ, ಸಾಲದ ಯೋಜನೆಗಳಿಗೆ ಈ ಸಂಪತ್ತಾರೆಗಳಿದ್ದ ದಿನ ಫಲಕಾರಿ. ಈ ದಿನ ಆರ್ಥಿಕ ಅಭಿವೃದ್ಧಿ, ಹಣಕಾಸಿನ ಅನುಕೂಲತೆಯನ್ನು ಕಾಣುವಿರಿ. ಮೂರನೇ ನಕ್ಷತ್ರ ಮೃಗಶಿರ ನಕ್ಷತ್ರ. ಮೃಗಶಿರ ನಕ್ಷತ್ರದ ಜೊತೆಗೆ ಚಿತ್ತ ಹಾಗೂ ಧನಿಷ್ಠ ನಕ್ಷತ್ರಗಳು ನಿಮ್ಮ ವಿಪತ್ತಾರೆ. ಈ ವಿಪತ್ತಾರೆಗಳಿದ್ದಾಗ ತೊಂದರೆಗಳು ಸರ್ವೇ ಸಾಮಾನ್ಯ. ಕಲಹ, ನಷ್ಟ, ಅನಾರೋಗ್ಯ, ಅಪಾಯವಾಗುವುದು. ದೇವರ ಧ್ಯಾನ ಮತ್ತು ಪಠನೆಯಿಂದ ತೊಂದರೆಗಳನ್ನು ನಿವಾರಿಸಿಕೊಳ್ಳಬಹುದು. ವಿಪತ್ತಾರೆಗಳ ದಿನದಲ್ಲಿ ತಾಳ್ಮೆ ಮತ್ತು ಎಚ್ಚರಿಕೆ ವಹಿಸಬೇಕಾಗ್ತದೆ. ಆಪತ್ತು ಅಥವಾ ವಿಪತ್ತುಗಳು ಬರುವ ಸಂಭವ ಕೂಡ ಉಂಟು. ಇನ್ನು ಕ್ಷೇಮತಾರೆ ಹರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳು ನಿಮ್ಮ ಕ್ಷೇಮತಾರೆ. ಕ್ಷೇಮತಾರೆ ಬಂದ ದಿನ ನಿಮಗೆ ಮನಶಾಂತಿ ಇರುವುದು. ಹೆಸರೇ ಸೂಚಿಸುವಂತೆ ನೀವು ಕ್ಷೇಮವಾಗಿರುತ್ತೀರಿ. ಆರೋಗ್ಯ ತಪಾಸಣೆ, ಔಷಧ ಸೇವನ, ಧರ್ಮ ಮತ್ತು ಎಲ್ಲ ಶುಭ ಕಾರ್ಯಗಳಿಗೂ ಈ ತಾರೆಗಳು ಶುಭಕಾರಿ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳು ನಿಮಗೆ ಪ್ರತ್ಯೇಕ ತಾರೆಗಳಾಗಿದ್ದು ಸಾಮಾನ್ಯವಾಗಿ ಅಶುಭ ಫಲವನ್ನು ನೀಡುತ್ತವೆ. ಅಶಾಂತಿ, ಆಪತ್ತು, ಅಪಘಾತ, ತೊಂದರೆ, ವಿಘ್ನಗಳು ಬರುವಂಥ ಸಾಧ್ಯತೆ ಇರುತ್ತದೆ. ಇನ್ನು ಪುಷ್ಯ, ಅನುರಾಧ, ಉತ್ತರಭಾದ್ರ ನಕ್ಷತ್ರಗಳು ನಿಮ್ಮ ಸಾಧನೆ ತಾರೆಗಳಾಗಿದ್ದು ಈ ತಾರೆಗಳಿದ್ದ ದಿನಗಳಲ್ಲಿ ಅನುಕೂಲ, ಸುಖ, ಶಾಂತಿಗಳಿರುತ್ತವೆ. ಜಪತಪ, ಸಾಧನೆ, ವಿದ್ಯಾಸಿದ್ಧಿ, ಮಾನಸಿಕ ಬಲಸಿದ್ಧಿಗೆ ಈ ತಾರೆಗಳು ಹೆಚ್ಚು ಫಲಕಾರಿ ಅಂತ ಹೇಳ್ಬೋದು. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳು ನಿಮ್ಮ ನೈದನೆ ತಾರೆಗಳಾಗಿದ್ದು ಇವು ನಿಮ್ಮ ಅಶುಭ ನಕ್ಷತ್ರಗಳು ಅಥವಾ ದುರಾದೃಷ್ಟಕರ ನಕ್ಷತ್ರಗಳು. ಈ ನಕ್ಷತ್ರಗಳು ಇರುವ ದಿನ ನಿಮಗೆ ತೊಂದರೆದಾಯಕ, ಮನಸ್ಸಿಗೆ ಬೇಸರ, ವ್ಯಥೆ, ಕಿರಿಕಿರಿ, ಅಶಾಂತಿ, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಉಂಟಾಗುವುದು. ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳನ್ನು ಈ ದಿನ ಮಾಡಬಾರದು.
ಜಪತಪ ಪೂಜಾದಿಗಳಿಂದ ಸ್ವಲ್ಪ ಶಾಂತಿ ಉಂಟಾಗುವುದು. ಮಖ, ಮೂಲ, ಅಶ್ವಿನಿ ನಕ್ಷತ್ರಗಳು ನಿಮ್ಮ ಮಿತ್ರತಾರೆಗಳಾಗಿದ್ದು ಈ ನಕ್ಷತ್ರ ಬಂದ ದಿನಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ಯಾವುದೇ ಪ್ರಮುಖ ಕಾರ್ಯಗಳನ್ನು ಮಾಡಬಹುದು. ಮಿತ್ರರನ್ನು, ಸಂಬಂಧಿಕರನ್ನು ಹಾಗೂ ರಾಜಕಾರಣಿಗಳನ್ನು ಭೇಟಿ ಮಾಡಲು ಕೂಡ ಇದು ಉತ್ತಮ. ಹುಬ್ಬ, ಪೂರ್ವಾಷಾಢ ಹಾಗೂ ಭರಣಿ ನಕ್ಷತ್ರಗಳು ನಿಮಗೆ ಪರಮ ಮೈತ್ರ ತಾರೆ. ಈ ನಕ್ಷತ್ರಗಳಿದ್ದಾಗ ಅನುಕೂಲ ಉಂಟು. ವಿಶೇಷ ಗೆಳೆತನ ಬೆಳೆಸಲು ಗುರು ಹಿರಿಯರು, ನಾಯಕರು ಹಾಗೂ ಗಣ್ಯರ ಭೇಟಿಗೆ ಇದು ಫಲಕಾರಿ. ಈ ಎಲ್ಲ ಶುಭ ನಕ್ಷತ್ರಗಳಲ್ಲೇ ನಿಮಗೆ ಅತ್ಯಂತ ಶುಭದಾಯಕ ಅಥವಾ ಅದೃಷ್ಟದಾಯಕವಾದ ನಕ್ಷತ್ರಗಳು ಯಾವುವು ಅಂದರೆ ಒಂದು ಸ್ವಾತಿ, ಶತಭಿಷ ಹಾಗೂ ಪುಷ್ಯ. ಈ ಸ್ವಾತಿ, ಶತಭಿಷ ಹಾಗೂ ಪುಷ್ಯ ನಕ್ಷತ್ರಗಳು ಬಂದ ದಿನ ನಿಮಗೆ ಎಲ್ಲ ರೀತಿಯಲ್ಲೂ ಒಳಿತಾಗುವುದು. ಮನಸ್ಸಿಗೆ ನೆಮ್ಮದಿ, ಖುಷಿ ಇರುವುದು, ಕೆಲಸ ಕಾರ್ಯಗಳಲ್ಲಿ ಜಯ, ಉದ್ಯೋಗದಲ್ಲಿ ಅಭಿವೃದ್ಧಿ, ಸಂಬಂಧಗಳಲ್ಲಿ ಸಾಮರಸ್ಯ ಉಂಟಾಗುವುದು. ಯಾವುದೇ ಪ್ರಮುಖ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಈ ನಕ್ಷತ್ರಗಳು ಬಂದ ದಿನ ನೀವು ಮಾಡಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೇನೆ.